So ಇವತ್ತಿನ ಕ್ಲಾಸಲ್ಲಿ ನಾವೇನು ಪಾಠ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ IPA. IPA ಅಂದರೆ International Phonetic Alphabet, IPA short form. Okay, so ಇದು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ನಾವು ಇಂಗ್ಲೀಷಲ್ಲಿ ಏನೇ ಕಲಿತರು, ನಾವು ಏನೇ ಸ್ಪೆಲ್ಲಿಂಗ್ ರೂಲ್ಸು, ಏನೇ ಫೋನಿಕ್ಸ್ ಬ್ಲೆಂಡಿಂಗ್ ಕಲಿತ್ರೂ ಕೊನೆಗೆ ಒಂದಷ್ಟು ಪದಗಳನ್ನು ನಮಗೆ ಓದಲಿಕ್ಕೆ ಆಗೋದೇ ಇಲ್ಲ. ಓಕೆ, ಸೊ ಏನೇ ಕಲೀಲಿ ನಾವು blending, phonics, phonograms, spelling rules, silent letters, homographs, homophones, ಇನ್ನೇನೇನು ಕಲ್ತಿದ್ವಿ, 3 letter blending, 4 letter blending, ಏನೇನೇ ಕಲ್ತ್ರೂ ಕೆಲವು ಪದಗಳು ಉಚ್ಚಾರಣೆ ಮಾಡಲಿಕ್ಕೆ ನಮಗೆ ಗೊತ್ತಾಗೋದಿಲ್ಲ. ಅದನ್ನು ಹೇಗೆ ಓದೋದು ಅಂತಲೂ ಗೊತ್ತಾಗಲ್ಲ, ವಿಚಿತ್ರವಾಗಿರುತ್ತೆ ಇಂಗ್ಲೀಷಲ್ಲಿ ಕೆಲವು ಪದಗಳು. ಓಕೆ, ಸೊ ನಾವು ಇದೇನೇ ಓದಿದ್ರು, ಏನೇ ನಾವು ತಿಳ್ಕೊಂಡ್ರು, ನಾನು ಹೇಳಿದ್ನಲ್ಲ ನಿಮಗೆ, ಒಂದು 95% ಮಾತ್ರ ನೀವು ಓದ್ಬೋದು. ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು, ನೀವು ವರ್ಷಗಟ್ಟಲೆ ಪ್ರಾಕ್ಟೀಸ್ ಮಾಡಿದ್ರೂ ಇಂಗ್ಲೀಷ್ ನಿಮಗೆ ಗೊತ್ತಾಗೋದು 95% ಮಾತ್ರ. ಇನ್ನು 5% ಹಾಗೆಯೇ ಉಳಿಯುತ್ತೆ. 5% ನಿಮಗೆ ಹಾಗೇ ಉಳಿಯುತ್ತೆ. ಅದು ಏನೇ ಸರ್ಕಸ್ ಮಾಡಿದ್ರು ನಮಗದು ಗೊತ್ತು, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ದವರಾಗಿರಲಿ, ಅವರು ಲೆಕ್ಚರ್ಸ್ ಆಗಿರಲಿ, ಪ್ರೊಫೆಸರ್ಸ್ ಆಗಿರಲಿ, ಯಾರೇ ಆಗಿರಲಿ, ಅವರಿಗೆ 5% ಇಂಗ್ಲೀಷು ಪ್ರೊನೌನ್ಸಿಯೇಷನು ಬರಲಿಕ್ಕಾಗೋದಿಲ್ಲ. ಪ್ರೊನೌನ್ಸಿಯೇಷನ್ 5% ಇಂಗ್ಲೀಷ್ ಅವರಿಗೆ ಕಷ್ಟ ಇರುತ್ತೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ?
49.
49.
ಹಾಂ.
ಓಕೆ, 49 ಅಕ್ಷರಗಳು ಕಲ್ತ್ರೆ ನಮಗೆ ಬಂದ್ಬಿಡುತ್ತಾ ಇಂಗ್ಲೀಷ್, ಕನ್ನಡ?
ಬರುತ್ತೆ.
ಮತ್ತೇನು ಮಾಡಬೇಕು?
ಯಾರ್ದದು ಮೈಕು? 49 ಅಕ್ಷರಗಳಲ್ಲಿ ಆಗೋದಿಲ್ಲ, ಇನ್ನೇನು ಕಲಿಬೇಕು?
ಒತ್ತಕ್ಷರಗಳು, ಕಾಗುಣಿತ.
ಒತ್ತಕ್ಷರ, ಹಾಂ ಎಸ್, ಕಾಗುಣಿತ, ಒತ್ತಕ್ಷರ, ಆಮೇಲೆ ಅರ್ಕ ಒತ್ತು, ಇವೆಲ್ಲ ಕಲಿಬೇಕಾಗುತ್ತೆ.
ಕಾಗುಣಿತ, ಒತ್ತಕ್ಷರ, ಅರ್ಕಾವರ್ತಿ.
ಇವೆಲ್ಲ ಕಲಿತ ನಂತರನೇ ನಮಗೆ ಕನ್ನಡವನ್ನು ಸಂಪೂರ್ಣವಾಗಿ ಓದೋಕ್ಕೆ ಬರೋದು. ಬಟ್ ಇಂಗ್ಲೀಷಲ್ಲಿ ನಾವು 26 ಅಕ್ಷರಗಳನ್ನು ಇಟ್ಕೊಂಡು ಇಡೀ ಇಂಗ್ಲೀಷನ್ನು ಓದ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಮ್ಯೂಟ್ ಮಾಡ್ಕೊಳ್ಳಿ ಸ್ವಲ್ಪ, ಬಾಯ್, ಮ್ಯೂಟ್ ಮಾಡ್ಕೊಳ್ಳಿ. ಇಂಗ್ಲೀಷಲ್ಲಿ ಒಟ್ಟು 44 ಸೌಂಡ್ಸ್ ಇದೆ, 26 ಅಕ್ಷರಗಳಿದೆ, 44 ಸೌಂಡ್ಸ್ ಇದೆ. ಓಕೆ, ಆ 44 ಸೌಂಡ್ಸು ನಮಗೆ ಕರೆಕ್ಟಾಗಿ ಹೇಳಕ್ಕೆ ಬಂತು ಅಂದರೆ ಇಂಗ್ಲೀಷಲ್ಲಿ ಅಷ್ಟೇ ಸಾಕು. 44 ಸೌಂಡ್ಸ್ ಇದ್ದರೆ 40 ಲಕ್ಷ ಪದಗಳನ್ನು ಓದ್ಬೋದು. ಓಕೆ, ಸೊ ಈ 44 ಸೌಂಡ್ಸು ಏನಿದೆ, ಆ ಸೌಂಡ್ಸಿಗೆ ಬರುವಂತಹ, ಆ ಉಚ್ಚಾರಣೆಗೆ, ಆ ಶಬ್ದಕ್ಕೆ ಬರುವಂತಹ ಅಕ್ಷರ ಕನ್ನಡ. ನಾವು ಇಂಗ್ಲೀಷಲ್ಲಿ ABCD ಅಂತ ಓದ್ತಾ ಹೋಗ್ತೀವಿ, ಎಗೆ ಆ, ಬಿಗೆ ಬ. ಸೊ ಇದೇನೇ ಓದಿದ್ರೂ ನಮಗೆ 95% ಮಾತ್ರ ಅಚೀವ್ ಮಾಡೋಕ್ಕಾಗುತ್ತೆ, ಇನ್ನು 5% ನಮಗೆ ಆಗೋದೇ ಇಲ್ಲ. ಓಕೆ, ಅದ್ರ ಉಚ್ಚಾರಣೆನೇ ಬೇರೆ ಇರುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಈ ಲಿಪಿನ ಕಲಿಬೇಕು. ಈ ಇದು ಸಿಂಬಲ್ಸ್, ಇದು IPA symbols. Symbols ಅಂದರೆ ಈಗ ನಾನು ಒಂದು ಕ್ಲಾಸ್ ಏನೋ ತೊಗೊಂಡಿದ್ದೀನಿ ಇದ್ರದ್ದಲ್ವಾ. ಸೊ ಸಿಂಬಲ್ಸ್ ಅಂದರೆ ಏನು? ಇದನ್ನು ನೀವು ಈ ಸಿಂಬಲ್ನ ಕಲ್ತ್ಬಿಟ್ಟು ಡಿಕ್ಷನರಿ ರೆಫರ್ ಮಾಡಬೇಕು. ಈ 5%ಗೆ ಮಾತ್ರ, 5%ಗೆ ನಾವು ಡಿಕ್ಷನರಿ ರೆಫರ್ ಮಾಡಬೇಕು. ನಾನು ಹೇಳಿರೋದು ಸರಿ ಇದೆಯಾ ಇಲ್ವಾ, ನಾನು ಹೇಳ್ತಾ ಇರೋದು ಸರಿ ಇದೆಯಾ ಇಲ್ವಾ ಅಂತ. 95% ನಾವು ಆಗಲೇ ಅಚೀವ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳಿ. ಇನ್ನೂ ನಿಮಗಿದೆ, ಫೋನೋಗ್ರಾಮ್ಸ್ ಎಲ್ಲ ಇದೆ. 95% ನಾವು ಅಚೀವ್ ಮಾಡಿದ್ದೀವಿ, 5% ನಮಗೆ ಬರ್ತಾ ಇಲ್ಲ. ಇದು ಹೇಗೆ? ಉದಾಹರಣೆಗೆ ಒಂದು ಪದ ಹೇಳ್ತೀನಿ, ಇದರ ಉಚ್ಚಾರಣೆ ಯಾರಾದರೂ ಹೇಳ್ಬೋದಾ? ಅಥವಾ ಇದು ಅಲ್ಲ, EPITOME, ಇದನ್ನು ಹೇಗೆ ಹೇಳ್ಬೋದು? ಎಪಿಟಮ್. ಓಕೆ, ಇದು MORTGAGE,
mortgage.
Mortgage. ಇದು ಎಪಿಟಮ್, ರೈಟ್. ಸೊ ಅವೆರಡು ಉಚ್ಚಾರಣೆ ತಪ್ಪು. ಯಾಕೆಂದರೆ ನೀವು ಹೆಂಗೆ ನೋಡಿದ್ರೂ ಇದನ್ನು ಹೆಂಗೆ ಓದ್ಬೋದು? ನೀವು ಫೋನಿಕ್ಸ್ ಪ್ರಕಾರ ಓದೋದಾದರೆ MOR ಮಾರ್ TGAGE mortgage. So ಈ ಥರ ಯಾರೇ ನಿಮಗೆ ಓದೋಕ್ಕೆ ಕೊಟ್ಟರು ಅವರು ಏನೇ ಓದಿದ್ರೂ ಅವ್ರು ಹಿಂಗೆ ಓದೋದು ಮಾರ್ಟ್ಗೇಜ್. ಇದನ್ನ ಹೆಂಗೆ ಓದ್ತಾರೆ? ಎಪಿಟೋಮ್.
ಎಪಿಟೋಮ್ ಅಂತ ಓದ್ತಾರೆ. ಬಟ್ ಇದರ ಸರಿಯಾದ ಉಚ್ಚಾರಣೆ ಏನು ಗೊತ್ತಾ? E P, ಎಪಿಟಮಿ ಅಥವಾ ಎಪಿಟಮಿ, ಎಪಿಟಮಿ ಅಥವಾ ಎಪಿಟಮಿ ಅಂತ ಹೇಳ್ಬೋದು. ಇದರ ಉಚ್ಚಾರಣೆ ಮಾ ಗಿಜ್, ಮಾಗಿಜ್. ಈ ಪದನ ಆಲ್ರೆಡಿ ನಾನು ಕೊಟ್ಟಿದ್ದೀನಿ ನಿಮಗೆ ಸೈಲೆಂಟ್ ಲೆಟ್ರಲ್ಲಿ, ಸೈಲೆಂಟ್ ಟಿ, ಟಿ ಸೈಲೆಂಟ್ ಆಗೋ ವರ್ಡ್ಸ್ ಎಲ್ಲ ಅದಿದೆ ಅದು. ಮಾಗಿಜ್, ಎಪಿಟಮಿ. ಓಕೆ, ಸೊ ಈ ಥರ ತುಂಬ ಪದಗಳಿದ್ದಾವೆ, ಒಂದು ಸುಮಾರು ಒಂದು 100, 150, 200 ಪದಗಳಿದ್ದಾವೆ. ಅದು ಭಾಳ ಡಿಫರೆನ್ಸ್ ಇರುತ್ತೆ. ಓಕೆ, ಆದರೂ ಅದರಲ್ಲಿ ಕನ್ಫ್ಯೂಷನ್ ಇರುತ್ತೆ, ಕೆಲವುದು ಪದಗಳು ಕನ್ಫ್ಯೂಷನ್ ಇರುತ್ತೆ. ಸೊ 100% ನಾವು ಮಾಡಬೇಕು ಅಂದರೆ ಯಾವುದೇ ಪದ ನಿಮಗೆ ಉಚ್ಚಾರಣೆ ಗೊತ್ತಾಗ್ತಾ ಇಲ್ಲ ಅಂತ ತಿಳ್ಕೊಳ್ಳಿ, ಅದನ್ನು 100% ಹಾಂ ಇದು ಪಕ್ಕಾ ಪ್ರೊನೌನ್ಸಿಯೇಷನ್ ಏನು ಅಂತ ನಾವು ತಿಳ್ಕೊಬೇಕಂತ ಹೇಳಿದ್ರೆ, ಇದು ನಮಗೆ ಗೊತ್ತಿದ್ದರೆ ಪಕ್ಕ 100% ನೀವು ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಕಲ್ತ್ಕೋಬೋದು. ಏನು ಉಚ್ಚಾರಣೆ, ಯಾರ ಬಗ್ಗೆನೂ ಯಾರು ಅವ್ರು ಹೇಳಿದ್ದನ್ನು ಕೇಳಬೇಕಾ ಇವ್ರು ಹೇಳಿದ್ದನ್ನು ಕೇಳಬೇಕಾ ಅಂತ ಏನೂ ಇಲ್ಲ. ಒಂದು ಡಿಕ್ಷನರಿ ಇದೆ, ಡಿಕ್ಷನರಿ ಕೆಳಗಡೆ ಡಿಕ್ಷನರಿಲಿ ವರ್ಡ್ ಟೈಪ್ ಮಾಡಿದ್ರೆ ಸಾಕು, ಆ ವರ್ಡ್ದು ನಿಮಗೆ IPA ಕೆಳಗಡೆ ಬರುತ್ತೆ. ಓಕೆ, ಸೊ ಆಲ್ರೆಡಿ ನಾನು ಲಿಂಕೆಲ್ಲ ನಿಮಗೆ ಕಳಿಸ್ಕೊಟ್ಟಿದ್ದೀನಿ ಅನ್ಸುತ್ತೆ, ಇಲ್ಲ ಅಂದರೆ ನಾನು ಕಳಿಸ್ಕೊಡ್ತೀನಿ ನಿಮಗೆ. ಈಗ ಇದನ್ನು ನಾವು ಪ್ರಾಕ್ಟೀಸ್ ಬರೆಯೋದು ಹೇಗೆ, ಓದೋದು ಹೇಗೆ ಅಂತ ಹೇಳಿದ್ರೆ ಸ್ವಲ್ಪ ತ್ರಾಸಿದೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು, ಆವಾಗಲೇ ನಮಗೆ ಅದು ನೆನಪಲ್ಲಿ ಉಳಿಯೋದು. ಈಗ ಹೊಸ ಭಾಷೆ ನೀವು ಕಲ್ತಂಗೆ, ಈ ಒಂದನೇ ಕ್ಲಾಸಲ್ಲಿ ಅ ಆ ಇ ಕಲ್ತಂಗೆ ನಮಗೆ ಒಂದನೇ ಕ್ಲಾಸಲ್ಲಿ ಅ ಆ ಇ ಈ ಅಂ ಅಹ ತನಕ ಮತ್ತು ಕಾಗುಣಿತ ಒತ್ತಕ್ಷರ ಇವೆಲ್ಲ ಕಲ್ತಂಗೆ ಆಗುತ್ತೆ. ಅದು ಒಂದು ಹೊಸ ಭಾಷೆ ನೀವು ಕಲ್ತಂಗೆ, ಇಂಗ್ಲೀಷ್ ಅಲ್ಲದೇ ಹೊಸ ಭಾಷೆ, ಹೊಸ ಲಿಪಿ ಕಲ್ತ ಹಾಗಿರುತ್ತೆ ಇದು. ಓಕೆ, ಸೊ ಈಗ ನೋಡಿ, ಇಂಗ್ಲೀಷಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ನಮಗೆ ಗೊತ್ತಿಲ್ಲದೆ ಇರೋ ಸೌಂಡ್ಸು ಎಕ್ಸ್ಟ್ರಾ ಬರುತ್ತೆ. ಓಕೆ, ಸೊ ಅದು ಎಲ್ಲಿ ಬರುತ್ತೆ ಅನ್ನೋದು ಕರೆಕ್ಟಾಗಿ ನಿಮಗೆ IPA ಹೇಳುತ್ತೆ. ಈಗ ನೋಡಿ, ಫಸ್ಟು ನಾವೇನು ಮಾಡೋಣ, short vowel symbols, short vowels ಅಲ್ಲ, short vowel symbols. So short vowel ಅಂದರೆ ನೋಡಿ ಎಷ್ಟು ಸೌಂಡ್ ಇದೆ ನೋಡಿ, ಅ ಇ ಉ ಎ ಆ ಆ ಆ, ಇವೆಲ್ಲ ಶಾರ್ಟ್ ವೊವೆಲ್ಸ್. ಇನ್ನು ಲಾಂಗ್ ವೊವೆಲ್ ಸಿಂಬಲ್ಸ್ ನೋಡಿ, ಲಾಂಗ್ ವೊವೆಲ್ ಸೌಂಡ್ಸ್ ಅಲ್ಲ, ಅಥವಾ ಸಾರಿ ಸೌಂಡ್ಸ್ ಹೌದು, ಲಾಂಗ್ ವೊವೆಲ್ ಅಕ್ಷರಗಳಲ್ಲ, ಸಿಂಬಲ್ಸ್. ಎಲ್ಲಿ? ಇ ಉ ಅ ಓ ಆ, ಅಲ್ಲಿ ಎಷ್ಟಾಯಿತು ನೋಡಿ ಸೌಂಡ್ಸು? 1 2 3 4 5 6 7 8 9 10 11 12. 12 ಲಾಂಗ್ ಸೌಂಡ್ಸ್ ಇದೆ. ನಮಗೆ ಅಕ್ಷರಗಳಿರೋದು ಎಷ್ಟು? ಒಂದು A E I O U. ಇದೇ ಲಾಂಗ್ ಸೌಂಡು ಹೌದು, ಅದೇ ಶಾರ್ಟ್ ಸೌಂಡು ಹೌದು. ಸೊ ಹೆಂಗೆ ಹೇಳೋದು ನಮಗೆ ಗೊತ್ತಾಗಲ್ಲ. ಎ ಅನ್ನೋದು ಎ ಅಂತ ಎಲ್ಲಿ ಬರುತ್ತೆ, ಆ ಅಂತ ಎಲ್ಲಿ ಬರುತ್ತೆ? ಹಾಂ, ಓಕೆ ಸರ್, ಪ್ರಾಕ್ಟೀಸ್ ಮಾಡೋಣ ಅಂತ ನಾನು ಹೇಳಿದೆ. ಪ್ರಾಕ್ಟೀಸ್ ಮಾಡಿರಿ, ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು, ಆವಾಗಲೇ ಬರೋದು. ಓಕೆ, 95% ಬರುತ್ತೆ, ಇನ್ನು 5% ಬರಲ್ವಲ್ಲ, ಏನು ಮಾಡೋದು? ಆವಾಗ ಇದು ನಮಗೆ ಉಪಯೋಗ ಆಗೋದು. ಓಕೆ, ಸೊ ಈಗ ಇ ಅಂತ ಸೌಂಡ್ ಇದ್ದರೆ ಅಲ್ಲಿ ಈ ಥರ ಸಿಂಬಲ್ ಇರುತ್ತೆ, ಊ ಅಂತ ಸೌಂಡ್ ಇದ್ದರೆ ಈ ಥರ ಸಿಂಬಲ್ ಇರುತ್ತೆ. ಅಂದರೆ ಒಂದು ಪದದ ಕೆಳಗೆ ಡಿಕ್ಷನರಿಯಲ್ಲಿ ಸಿಂಬಲ್ ಇರುತ್ತೆ ಈ ಥರ. ಓಕೆ, ಅ ಅಂತ ಬಂದರೆ ಅ ಅಂತ ಎಲ್ಲಿ ಬರುತ್ತೆ? ತುಂಬ ಕಡೆ ಉದಾಹರಣೆಗೆ burn, world, first, hurt, Burt. ಇಲ್ಲಿ ಅ ಈ ಸೌಂಡ್ ಕನ್ನಡದಲ್ಲಿ ಇಲ್ಲ. ಓಕೆ, ಸೊ ಈಗ ಡಿಕ್ಷನರಿಲಿ ಒಂದು ವೇಳೆ ನಾವು ಈಗ HURT ಇದನ್ನು ಎಲ್ಲರೂ ಸಾಮಾನ್ಯವಾಗಿ ನೀವೆಲ್ಲರೂ ಓದೋದು 100% ನೀವೆಲ್ಲ ಹೆಂಗೆ ಓದ್ತೀರಾ? ಹರ್ಟ್ ಅಲ್ವಾ? ಹರ್ಟ್ ಈ ಥರನೇ ತಾನೇ ಓದೋದು. ಆ್ಯಕ್ಚುಲಿ ಅದು ರಾಂಗ್. ಹರ್ಟ್ ಅಂತ ನಿಜ ಸೌಂಡ್ ಅದು ನಿಜವಾಗ್ಲೂ ಅದರ ಪ್ರೊನೌನ್ಸಿಯೇಷನ್ ಅದೇ ಆದರೆ ನಿಮಗೆ ಯಾವ ಥರ ಇರುತ್ತೆ? ಇಲ್ಲಿ ಆ ಆ ಎಲ್ಲಿದೆ? ಈ ಸಿಂಬಲ್ ಇದೆಯಲ್ವಾ? ಹೆಚ್ಚಿಗೆ ಹೆಚ್ಚೇ ಇರುತ್ತೆ, ಆ ಆರಿಗೆ ಆರ್ ಇರುತ್ತೆ, ಟಿ ಇರುತ್ತೆ, ಈ ಥರ ಸಿಂಬಲ್ ಇರುತ್ತೆ. ಇದಿದ್ದರೆ ಹರ್ಟ್. ಬಟ್ ಆ ಥರ ಇರೋದಿಲ್ಲ ಅಲ್ಲಿ. ಅಲ್ಲಿ ಸಿಂಬಲ್ ಏನಿರುತ್ತೆ ಗೊತ್ತಾ? ಈ ಥರ ಇರುತ್ತೆ, ಎಚ್ ಇರುತ್ತೆ, ಆಮೇಲೆ ಈ ಸಿಂಬಲ್ ಇರುತ್ತೆ. ಇದರ ಅರ್ಥ ಏನು? ಇದನ್ನು ನಾವು ಏನಂತ ಹೇಳಬೇಕು? ಇಲ್ಲಿ ಏನು ಸೌಂಡ್ ಇದೆ? ಅ. ಸೊ ಇಲ್ಲಿ ಹ, ಅಟ್, ಹರ್ಟ್. ಓಕೆ, ಇದು ಎಲ್ಲಿ ಸಿಗುತ್ತೆ ನಿಮಗೆ? ಡಿಕ್ಷನರಿಲಿ ಇರುತ್ತೆ, ಯಾವುದೇ ಪುಸ್ತಕಗಳಲ್ಲಿ ಇರೋದಿಲ್ಲ, ಡಿಕ್ಷನರಿಲಿ ಇರುತ್ತೆ. ಡಿಕ್ಷನರಿ ರೆಫರ್ ಮಾಡಬೇಕು. ಆ 5%ಗೆ ನಾವು ಡಿಕ್ಷನರಿ ರೆಫರ್ ಮಾಡಬೇಕು. ಆ 5%ನ್ನು ತಿಳ್ಕೊಳ್ಳೋಕ್ಕೆ ಸುಮಾರು ಇದು ನಿಮಗೆ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಓಕೆ, ಈಗ ಲಾಂಗ್ ಸೌಂಡ್ಸ್ ಆಯಿತು, ಸಾರಿ ಶಾರ್ಟ್ ಸೌಂಡ್ಸ್ ಆಯಿತು, ಲಾಂಗ್ ಸೌಂಡ್ಸ್ ಆಯಿತು. ಇನ್ನು ಡಿಪ್ತಾಂಗ್ಸ್, ಡಿಪ್ತಾಂಗ್ಸ್ ಅಂತ ಹೇಳ್ತೀವಿ. ಡಿಪ್ತಾಂಗ್ಸ್ ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಎರಡು ವವೆಲ್ ಸೌಂಡ್ಸ್ ಇರುತ್ತೆ.
ಎರಡು ವಾವೆಲ್ ಸೌಂಡ್ಸ್. ಡಿಪ್ಥಾಂಗ್ಸ್ ಅಂದರೆ ಎರಡು ವಾವೆಲ್ ಸೌಂಡ್ಸ್. ಇಲ್ಲಿ ನೋಡಿ, ಎ ಯ ಸೌಂಡು, I I ಈ ಸೌಂಡ್ ಬರುತ್ತೆ. ಎ ಇ, ಇಲ್ಲಿ ಯ ಬದಲು ನಾವು ಇ ಅಂತ ಹಾಕ್ಕೊಳ್ಳಿ. I I. ಇಲ್ಲಿ ಓಯ್ ಓಯ್. ಸೊ ಇಲ್ಲಿ ಓ ಸೌಂಡ್ ಇದೆ, ಇ ಸೌಂಡ್ ಇದೆ, ಓಯ್. ಇಲ್ಲಿ I I, I ಓಯ್, ಐ, ಔ, ಆವ್, ಇಯ, ಏಯ. ಇವೆಲ್ಲ ಇಂಗ್ಲೀಷಲ್ಲಿ ಬರುವಂಥದ್ದು. ಕನ್ನಡದಲ್ಲಿ ಇವೆಲ್ಲ ಇಲ್ವೇ ಇಲ್ಲ. ಕನ್ನಡದಲ್ಲಿ ಇದೆಯಾ? ಇಲ್ಲ, ಇಲ್ಲ. ಇಯ, ಉವ ಇವೆಲ್ಲ ಕನ್ನಡದಲ್ಲಿ ಬರೋದಿಲ್ಲ. ಸೊ ಇಂಗ್ಲೀಷಲ್ಲಿ ಏನಿದೆ? ಏ, ಓಯ್, ಐ, ಔ, ಆವ್, ಇಯ, ಏಯ. ಓಕೆ, ಎಲ್ಲಿ ವರ್ಡ್ಸ್ ಎಲ್ಲಿ ಬರುತ್ತೆ ಅಂತ ಆಮೇಲೆ ನೋಡೋಣ. ಸೌಂಡ್ಸು ನಮಗೆ ಫ್ಯಾಮಿಲಿಯರ್ ಆಗಬೇಕು. ಏಯ್ ಏಯ್ ಎಲ್ಲಿ ಬರ್ಬೋದು? ರೈನ್, ಪೇಯ್ನ್, ಮೈನ್, ಏಯ್ ಏಯ್. ಓಯ್, ಬಾಯ್, ಓಯ್, ಕೋಯ್ಲ್, ಫಾಯಿಲ್, ಟಾಯ್ಲ್, ಆಯಿಲ್, ಓಯ್ ಸೌಂಡ್ ಬರುತ್ತೆ. I I I ಎಲ್ಲಿ ಬರುತ್ತೆ? ಬಾಯ್, ಹಾಯ್, ಬಾಯ್, ಆಮೇಲೆ ಮಾಯ್. ಬರೀ ಐ, ಅಲ್ಲಿ ಈ ಸೌಂಡ್ ಬರುತ್ತೆ. ಆಮೇಲೆ ಔ ಔ ಔ. ಈಗ ಉದಾಹರಣೆಗೆ ನೌ, ಅದಕ್ಕೂ ಔ ಅಂತಲೇ ಸೌಂಡ್ ಬರುತ್ತೆ. ಆವ್, ಕಾವ್, ಆಮೇಲೆ ಬಾವ್, ನಾವ್. ಓಕೆ, ಸೊ ಇವೆಲ್ಲ ಸಣ್ಣ ಸಣ್ಣ ಸೌಂಡ್ಸು ಇಂಗ್ಲೀಷಲ್ಲಿ. ಸಣ್ಣ ಸೌಂಡನ್ನು ಅದಕ್ಕೂ ಪ್ರತಿಯೊಂದು ಸಣ್ಣ ಚಿಕ್ಕ ಸೌಂಡಿಗೂ ಒಂದೊಂದು ಸಿಂಬಲ್ ಇರುತ್ತೆ ಇಂಗ್ಲೀಷಲ್ಲಿ. ಅದನ್ನು ನೀವು ಫಸ್ಟು ತಿಳ್ಕೊತಾ ಹೋದರೆ ತುಂಬ ಡೀಪಾಗಿ ತಿಳ್ಕೊಬೇಕು. ಅದರ್ವೈಸ್ ಜಸ್ಟ್ ಮೇಲ್ಮೇಲೆ ನಾವು ನೋಡಿಕೊಂಡ್ರೆ ಸಾಕು ಅಂತಿದ್ದರೆ ಓಕೆ. ಬಟ್ ಅದೇನಂದರೂ ಕಂಪ್ಲೀಟಾಗಿ ನಮಗೆ 100% ಬೇಕು ಅಂತ ಹೇಳಿದ್ರೆ ಡಿಕ್ಷನರಿ ರೆಫರ್ ಮಾಡಬೇಕು. ನಾನು ಹೇಳಿದ್ರೆ 95%. ಸೊ 95% ನಾವು ಪ್ರಿಪೇರ್ ಆಗಬೇಕು. ಸ್ಪೆಲ್ಲಿಂಗ್ ರೂಲ್ಸು, ಫೋನೋಗ್ರಾಮ್ಸು, ಅದು ಇದು ಅಂತೆಲ್ಲ ನಾವು ಓದಿ ಪ್ರಿಪೇರ್ ಆಗಬೇಕು. ಆಮೇಲೆ ಇದನ್ನು ನೀವು ಡಿಪೆಂಡ್ ಆಗಬೇಕು. ಫಸ್ಟಿಗೆ ನೀವು ಇದನ್ನು ಡಿಪೆಂಡ್ ಆಗಲಿಕ್ಕೆ ಆಗೋದಿಲ್ಲ, ಅದು ಭಾಳ ಕಷ್ಟ ಆಗುತ್ತೆ. ಓಕೆ.